Hi YouTube family, welcome back my YouTube channel. Evening ಬಂದಿದ್ದೀನಿ, ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ಇವಾಗ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಕಾಯಿಸ್ತಾ ಇದ್ದೀನಿ. ಅಕ್ಕ ಸಂಡೇ, ನಿನ್ನೆ ಸಂಡೇ ಅಕ್ಕ ಮನೆಗೆ ಹೋಗಿದ್ದೆ, ಸ್ವಲ್ಪ ತರಕಾರಿ ಎಲ್ಲ ತೊಗೊಳ್ಬೇಕಾಗಿತ್ತು ಅಂತ ಸಂತೆಗೆ. ಅಲ್ಲಿ ಅಕ್ಕ ನನಗೆ ಮೊಳಕೆ ಕಟ್ಟಿದ ಕಾಳು ಕೊಟ್ಟರು. ತುಂಬ ಸಖತ್ತಾಗಿ ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಅಂದರೆ, ಪ್ಲೇಟ್ ಹಾಕೊಂಡು ತೋರಿಸ್ತೀನಿ ಒಂದು ನಿಮಿಷ. ತುಂಬಾ ಚೆನ್ನಾಗಿ ಬಂದಿದೆ. ಅಕ್ಕ ತಂಗಿ ಬಾಂಡ್ ಅಂದರೆ ಇದೆ ಅಲ್ವಾ? ನನಗೆ ಮಾಡ್ಕೊಳ್ಳೋ ಅಷ್ಟು ಟೈಮ್ಸ್ ಕೂಡ ಇರಲ್ಲ ಅನ್ನೋಕ್ಕಿಂತ ಸ್ವಲ್ಪ ನಾನು ಕೂಡ ಲೇಜಿ. ಅವಳು ಎಲ್ಲೂ ವರ್ಕಿಗೆ ಹೋಗಲ್ಲ, ಮನೇಲೇ ಇರೋ ರೀಸನಿಂದ ಅವಳ ಕೈಯಲ್ಲಿ ಎಷ್ಟಾಗುತ್ತೆ ನನಗೆ ಅಷ್ಟು ಹೆಲ್ಪ್ ಮಾಡಿಕೊಡ್ತಾ ಹೋಗ್ತಾಳೆ. ಇಡ್ಲಿ ನೆನೆ ಹಾಕೋದು, ದೋಸೆ ಹಿಟ್ಟು, ಬ್ಯಾಟರ್ಸು, ಮತ್ತು ಆ ಥರ ಮೊಳಕೆ ಕಟ್ಟಿದ ಕಾಳುಗಳು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಉದ್ದ ಉದ್ದ ಮೊಳಕೆಗಳು ಬಂದಿದೆ, ತುಂಬ ಚೆನ್ನಾಗಿದೆ ಮೊಳಕೆ ಕಟ್ಟಿಗೆ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ನಿನ್ನೆ ಎಲ್ಲ ಫುಲ್ಲು ನಾನ್ ವೆಜ್ ತಿಂದಿದ್ದೀವಲ್ಲ, ಇವತ್ತು ಸ್ವಲ್ಪ ಒಂಚೂರು ಕಾಳಲ್ಲಿ ಸಾಂಬಾರು ಮಾಡೋಣ. ಬಾ, ಆಯ್ತು. ಹಾಯ್ ಹಾಯ್ ಮಾಡು. ಅವನಿಗೆ ಟಿವಿಲಿ ಸ್ಪೈಡರ್ ಮ್ಯಾನ್ ಹಾಕೊಟ್ಟಿದ್ದೀನಿ. ಅದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬರಂಗಿಲ್ಲ, ಅದು ಸ್ಕಿಪ್ ಮಾಡೋಕ್ಕೂ ಬರಲ್ಲ ಇನ್ನು ಅವನಿಗೆ. ಅದನ್ನು ಹಾಕೊಡು ಅಂತ ಕರೀತಿದ್ದ. ಅದನ್ನೆಲ್ಲ ಮಾಡಿಕೊಟ್ಬಿಟ್ಟು ಬಂದೆ. ಈ ಮೊಳಕೆ ಕಟ್ಟಿ ಸಾಂಬಾರು ಹೆಂಗೆ ನಾನು ಮಾಡ್ತೀನಿ, ನಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ಸ್ವಲ್ಪ ಅವ್ನಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟು ಅವನು ಸ್ವಲ್ಪ ಸಮಾಧಾನ ಮಾಡಿದ್ರೆ ನಾನು ಬೇಗ ಬೇಗ ಅಡುಗೆಗಳು ಮಾಡ್ಕೋಬೋದು. ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗೋ ಮುಂಚೆ ಹೆಂಗೆ ಅಡುಗೆ ಮನೆ ಹೆಂಗೆ ಕ್ಲೀನಾಗಿರುತ್ತೋ ಅಷ್ಟಕ್ಕಿಂತ ವರ್ಸ್ಟಾಗಿರುತ್ತೆ ನಾನು ಡ್ಯೂಟಿಗೆ ಹೋಗೋ ಟೈಮಲ್ಲಿ. ಯಾಕೆಂದರೆ ಹೋಗೋ ಹರಿಬಿರಿಯಲ್ಲಿ ನಮ್ಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಮಾಡಿ ಇಟ್ಟೋಗ್ಬಿಟ್ಟಿರ್ತೀನಿ. ಮೈಕ್ ಇಲ್ಲ, ಮೈಕ್ ಇಲ್ದಲ್ಲೇ ಇರೋದ್ರಿಂದ ವಾಯ್ಸ್ ಏನಾದರೂ ಪ್ರಾಬ್ಲಮ್ ಆದರೆ ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ. ಫಸ್ಟು ವಾಯ್ಸ್ ಒಂದು ಕ್ಲಿಯರ್ ಚೆಕ್ ಮಾಡ್ಕೊತೀನಿ, ವಾಯ್ಸ್ ಕ್ಲಿಯರಾಗಿ ಬರ್ತಾ ಇದೆಯಾ ಅಂತ. ಸ್ವಲ್ಪ ಬೇಗ ಬೇಗ ಕಾಫಿ ಮಾಡಿಕೊಂಡು ಆಮೇಲೆ ನಿಮ್ಮ ಹತ್ರ ಸಿಗ್ತೀನಿ. ಕಾಫಿ ಮಾಡ್ಕೊಂಡು ಕಾಫಿ ಕುಡಿದು ಇನ್ನೊಂದು ತೋರಿಸ್ಬೇಕಂತ ಅಂದ್ಕೊಂಡೆ. ಇದು ಮೋಸ್ಟ್ ಫೇವ್ರೆಟ್ ಬಿಸ್ಕೆಟ್, ಇದು ಪಾರ್ಲಜಿ ಬಿಸ್ಕೆಟ್. ನನಗಂತೂ ತುಂಬಾ ಇಷ್ಟ. ಈಗಲೂ ಕೂಡ ನಾನು ಏನಾದ್ರು ಬೇಜಾರಾದಾಗ, ಸ್ವಲ್ಪ ಏನಾದ್ರು ತಿನ್ಬೇಕು ಅನಿಸ್ದಾಗ ಕಾಫಿ ಜೊತೆ ಮೋಸ್ಟ್ ಇದನ್ನು ತಿಂತೀನಿ. ಮತ್ತು ಇನ್ನೊಂದು ಮಾರಿ ಗೋಲ್ಡ್, ಮಾರಿ ಲೈಟ್, ಆ ಥರ ಬಿಸ್ಕೆಟು ತುಂಬ ತಿನ್ನಲ್ಲ. ಜಸ್ಟ್ ಇದೊಂದು ಒಂದು ಪ್ಯಾಕ್ ತಂದರೆ ಒಂದು ವೀಕ್ ತಿಂತೀನಿ ಒಂದೊಂದು, ಅಂದರೆ ಆ ಥರ ತಿನ್ಕೊಂಡು ಹೋಗ್ತೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅವನಿಗಂತೂ ಕೊಡೋಕ್ಕೋಗಲ್ಲ, ಏಕೆಂದರೆ ಇದು ತುಂಬ ಸ್ವೀಟ್ ಇರುತ್ತೆ. ಸ್ವೀಟ್ ಇರೋ ಬಿಸ್ಕೆಟ್ನ ಮಕ್ಳಿಗೆ ಕೊಡಬಾರ್ದು ಅಂದ್ಬಿಟ್ಟು ನಾನು ಇದನ್ನು ಕೊಡೋಕೆ ಹೋಗೋದಿಲ್ಲ. ಸೊ ಬನ್ನಿ, ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆನ ಮೊಳಕೆ ಕಟ್ಟಿ ಸಾಂಬಾರು ಮಾಡಬೇಕು, ಅದು ಮಾಡಿಕೊಂಡು ತೋರಿಸ್ತೀನಿ. ಅದಾದ್ಮೇಲೆ ನನ್ನ ಮಗ ಏನೇನು ಅವಾಂತರ ಮಾಡಿದಾನೆ ಅದನ್ನು ಕೂಡ ವೀಡಿಯೋ ಕ್ಲಿಪ್ ಹಾಕ್ತೀನಿ, ಅದನ್ನು ಕೂಡ ಬೇಗ ಹೋಗಿ ಬೇಗ ನೋಡ್ಕೊಂಡು ಬನ್ನಿ.
ನಾನು ಅಡುಗೆ ಮನೇಲಿ ವಿಡಿಯೋ ಮಾಡಬೇಕಾದ್ರೆ ರೂಮಾಗ ಬಂದು ನನ್ನ ಐಲೈನರ್ನೆಲ್ಲ ತುಂಬ ಎಲ್ಲ ಚೆಲ್ಲಿ, ಬೆಡ್ ಮೇಲೆ ಹಾಕಿ, ಕಬೋರ್ಡ್ ಮೇಲೆ ಚೆಲ್ಲಿ, ತನ್ನ ಮುಖದ ಮೇಲೆ ತಾನು ಬಳ್ಕೊಂಡು ಇಷ್ಟೆಲ್ಲ ಅವಾಂತರ ಮಾಡಿದ್ದಾನೆ. ಅವನ್ನ ಕರ್ಕೊಬಂದು ವಾಶ್ರೂಮಲ್ಲೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಇನ್ನೊಂದು ಸಲ ಮಾಡ್ತೀಯಾ ಮಾಡ್ತೀಯಾ ಅಂತ ಕೇಳ್ತಾಯಿದ್ದ. ಇಲ್ಲಮ್ಮ ಇಲ್ಲಮ್ಮ ಅಂತ ಹೇಳ್ತಾ ಇದ್ದ. ಅದಾದಮೇಲೆ ಅವನ್ನ ಫ್ರೆಶ್ ಅಪ್ ಮಾಡಿ ಬಟ್ಟೆ ಹಾಕಿ ಅವ್ನಿಗೆ ಸಮಾಧಾನ ಮಾಡಿ ಒಂದು ಲೋಟ ಹಾಲು ಕೊಟ್ಟು ಬಿಸ್ಕೆಟ್ ಕೊಟ್ಟು ಅವನ್ನ ಕೂರಿಸ್ದೆ. ಅದಾದಮೇಲೆ ನಾನು ಕಾಫಿ ಮಾಡಿಕೊಂಡು ಒಂದು ಟೂ ಬಿಸ್ಕೆಟ್ ಹಚ್ಕೊಂಡು ತಿಂದ್ಬಿಟ್ಟು ಹಾಲು ಕಾಫಿ ಕುಡಿದ್ರೆ ಅವತ್ತಿನ ಡೇ ನನಗೆ ಸ್ವಲ್ಪ ಒಂದು ರಿಲ್ಯಾಕ್ಸೇಷನ್ ಅಂತ ಅನಿಸುತ್ತೆ. ಒಂದು ಕಾಫಿ ಕುಡಿದ್ರಷ್ಟು ಮೈಂಡು ಫ್ರೀ ಆಗುತ್ತೆ ನನಗೆ. ಅದಾದಮೇಲೆ ಅಡುಗೆ ಮಾಡೋಣ, ಮೊಳಕೆ ಕಟ್ಟಿ ಸಾಂಬಾರು ಅಂತ ಬೇಗ ಬೇಗ ಪ್ರಿಪೇರ್ ಮಾಡ್ತಾಯಿದ್ದೆ. ಒಂದು ಕುಕ್ಕರ್ ಇಟ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೆ. ಆಲೂಗೆಡ್ಡೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಉದ್ದೋದಕ್ಕೆ ಎರಡು ಬದನೆಕಾಯಿ, ಆಲೂಗೆಡ್ಡೆ ಕೂಡ ಅದನ್ನು ಕೂಡ ಹಚ್ಚಿಟ್ಕೊಂಡು ಅದು ಕೂಡ ಫ್ರೈ ಮಾಡಿ, ಈ ಬದನೆಕಾಯಲ್ಲಿ ಎಲೆ ದಳ ಇರುತ್ತಲ್ಲ, ಎಲೆದು ತೊಟ್ಟು, ಆ ತೊಟ್ಟನ್ನು ಕೂಡ ಮಧ್ಯಕ್ಕೆ ಸೀಲ್ ಹಾಕ್ಕೊಂಡು ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಕೂಡ ಮಾಡಿ ನೋಡ್ಬೋದು. ಅದಾದಮೇಲೆ ಮೊಳಕೆ ಕಟ್ಟಿದ ಕಾಳು ಏನಿರುತ್ತೋ ಆ ಕಾಳೆಲ್ಲ ಹಾಕಿ ಅದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಕೂಡ ಮಾಡ್ಕೋತಾ ಇದ್ದೆ. ಅದು ಫ್ರೈ ಎಲ್ಲ ಮಾಡಿ ಬೇಗ ಬೇಗ ಊಟ ಮಾಡಿ ಮಲ್ಗೋಣ ಅಂತ ಅಂದ್ಕೊಂಡೆ. ಬಟ್ ಅಷ್ಟೊತ್ತಿಗೆ ಬೇರೆ ಯಾರೋ ನನ್ನ ಕೊಲೀಗ್ ಕೂಡ ಬಂದಿದ್ದರು ಮನೆಗೆ, ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಸಾಲ್ಟ್ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊತಾ ಇದ್ದೀನಿ. ಯಾಕೆಂದರೆ ಕಾಳಿಗೆ ಆವಾಗಲೇ ಉಪ್ಪು ಹಾಕಿದ್ರೆ ಸ್ವಲ್ಪ ಅದು ಟೇಸ್ಟಿಯಾಗಿರುತ್ತೆ ಅಂತ. ಇನ್ನೊಂದು ಕಡೆ ಇನ್ನೊಂದು ಜಾರಿಗೆ ಸ್ವಲ್ಪ ಕಾಯಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ನಾನು ಜಾಸ್ತಿ ಸ್ವಲ್ಪ ಯೂಸ್ ಮಾಡೋದು ಜಾಸ್ತಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಚಕ್ಕೆ, ಲವಂಗ, ಗಸಗಸೆ ಮತ್ತು ಕಡಲೆ ಸ್ವಲ್ಪ ಹಾಕಿ ನೀರು ಹಾಕಿ ನುಣ್ಣಗೆ ಫುಲ್ ಪೇಸ್ಟೇ ಆಗೋ ಥರ ನಾನು ಕೂಡ ಇದನ್ನು ರುಬ್ಕೊತೀನಿ. ಇದು ರುಬ್ಕೊಂಡಾದಮೇಲೆ ಸ್ವಲ್ಪ ಅದಕ್ಕೆ ನಾನು ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರ್ ಮಾತ್ರ ನಾನು ಆ್ಯಡ್ ಮಾಡ್ತೀನಿ. ಅಡುಗೆ ಸಾಂಬಾರು ಪೌಡರ್ ನಾನು ಯಾವುದೇ ಥರ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಬರೀ ಚಿಲ್ಲಿ ಪೌಡರ್, ಧನಿಯಾ ಪೌಡರಲ್ಲೇ ಸ್ವಲ್ಪ ಟೇಸ್ಟಿ ಸಖತ್ತಾಗಿರುತ್ತೆ. ಅದನ್ನು ನಾನು ಕೂಡ ಮನೇಲೇ ಯೂಸ್ ಮಾಡ್ಕೊತೀನಿ. ಹಸಿ ಸ್ಮೆಲ್ಲೆಲ್ಲ ಹುರ್ದು ಹೋಗಿರುತ್ತೆ, ಹುರುಳಿಕಾಳೆಲ್ಲ ಹುರಿದು ಅದಕ್ಕೆ ಮಸಾಲೆ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ನಮ್ಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಸಾಂಬಾರು ಒಂದು ಎರಡು ಮೂರು ವಿಷಲ್ ಹಾಕಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಸಾಂಬಾರು ನಂಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ. ಇದೇ ಥರ ಇನ್ನೊಂದು ಕೂಡ ವೆರೈಟಿ ಕೂಡ ಮಾಡ್ತೀವಿ. ಸೊ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ತೀವಿ ಅಂತ. ಅದು ಕಾಳನ್ನೆಲ್ಲ ಬಸ್ದು ಆ ಥರ ಮಾಡೋವಂಥ ಸಪ್ರೇಟಾಗಿ ಅದು ಮೊಳಕೆ ಕಟ್ಟಿದ ಸಾಂಬಾರು ಅದು ಕೂಡ ಸಪ್ರೇಟಾಗಿರುತ್ತೆ. ಈ ಮೊಳಕೆ ಕಟ್ಟಿದ ಸಾರು ಸಾಂಬಾರು ಆಗ್ತಾ ಆಗ್ತಾ ಕುದೀತಾ ಕುದೀತಾ ಸ್ವೀಟ್ ಬಂದುಬಿಡುತ್ತೆ. ಈ ಸ್ವೀಟ್ ಬರಲಿಕ್ಕೆ ಸ್ವಲ್ಪ ಖಾರ ಮುಂದೆ ಮಾಡಿದ್ರೆ ಸ್ವೀಟ್ ಅಷ್ಟಾಗಿ ಸ್ವೀಟ್ ಅಂತ ಅನಿಸೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಅದೆಲ್ಲ ಆದಮೇಲೆ ಸೈಡಲ್ಲಿ ಮುದ್ದೆ ಕೂಡ ಇಟ್ಕೊಂಡಿದ್ದೆ. ಬೇಗ ಬೇಗ ಮುದ್ದೆ ಮಾಡಿ ಊಟ ಮಾಡಿ ಮಲ್ಕೊಂಡ್ರೆ ಸಾಕಾಗಿರುತ್ತೆ. ಡ್ಯೂಟಿ ಮುಗಿಸ್ಕೊಂಬಂದು ಅಡುಗೆ ಮಾಡಿ ಊಟ ಮಾಡಿ ಮಲ್ಗೋದೇ ಒಂಥರ ಸ್ಟ್ರೆಸ್ ಫೀಲು. ಯಾರಾದರೂ ಸ್ವಲ್ಪ ಮಾಡಿಕೊಟ್ರೆ ಸಾಕಪ್ಪ ಅಂತ ಕಾಯ್ತಾ ಇರ್ತೀವಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ, ಗಮ್ಮಂತಾಯಿತು ಕುಕ್ಕರ್ ವಿಶಿಲ್ ಓಪನ್ ಮಾಡಿದ ತಕ್ಷಣ. ಅದನ್ನು ನಾನು ಪಕ್ಕದಲ್ಲೇ ಅದೊಂದು ತಪ್ಪಲಿಗೆಲ್ಲ ಬಗ್ಸಿ ಸ್ವಲ್ಪ ನೀರು ಹಾಕಿ ಅದೊಂದು ಕುದಿ ಬಂದ್ರವರೆಗೂ ಹಾಕಿಬಿಟ್ಟು ಲಾಸ್ಟಲ್ಲಿ ತುಪ್ಪ ಹಾಕಿರ್ತೀನಿ. ತುಪ್ಪ ಎಲ್ಲ ಹಾಕಿ ಅದೊಂದು ಮರಳು ಬಂದರೆ ಸಖತ್ತಾಗಿರುತ್ತೆ ಊಟ ಮಾಡೋಕ್ಕೆ. ಅದಾದ್ಮೇಲೆ ಒಂದು ಕಡೆ ಮುದ್ದೆ ಕೂಡ ಇಟ್ಕೊಂಡಿದ್ದೆ. ಈ ಥರ ಎಲ್ಲ ಸಾಂಬಾರು ಕೂಡ ಮಾಡಿದಾಗ ಮುದ್ದೆ ಕಂಪಲ್ಸರಿ ಮಾಡೇ ಮಾಡ್ತೀನಿ ನಾನು. ಅದಾದ್ಮೇಲೆ ಸ್ವಲ್ಪ ಗ್ರೋಸರೀಸ್ ಎಲ್ಲ ತೊಗೊಬಂದಿದ್ದೆ, ಅದನ್ನೆಲ್ಲ ಒಂದು ರೀಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ರೀಫಿಲ್ ಮಾಡ್ಕೋತಾ ಇದ್ದೀನಿ. ಇಷ್ಟು ದೊಡ್ಡ ಲೀಸ್ಟು ನೋಡ್ತಾ ಇರ್ಬೋದು.
ಎಷ್ಟು ದೊಡ್ಡ ಲಿಸ್ಟ್ ತೊಗೊಬಂದಿದ್ದೀನಿ ಅಂತ ಈ ಸಲ. ಬಟ್ ನಾನು ಇಷ್ಟೊಂದು ತರಕ್ಕೆ ಹೋಗೋದಿಲ್ಲ ಸಲ ಸಲ. ನನಗೆ ಒಂದು ಸಲ ನನಗೆ ಏನಾದ್ರು ಬೇಕು ಇಂಪಾರ್ಟೆಂಟ್ ಅಂತಂದರೆ ಒಂದು ಸಲನೇ ಹೋಗಿ ಎಲ್ಲ ಬಲ್ಕಲ್ಲಿ ತೊಗೊಬಂದ್ಬಿಡ್ತೀನಿ. ನನಗೆ ಅಮೌಂಟ್ ಕೂಡ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒಂದು ಓ ಇದಿಲ್ಲ ಅದಿಲ್ಲ ಅನ್ನೋ ತಲೆನೋವು ಇರೋದಿಲ್ಲ. ಟಿಫನ್ಗೆ ಎಲ್ಲ ಇರುತ್ತೆ, ಏನಾದ್ರು ಒಂದು ಮಾಡ್ಬೋದು ಅನ್ನೋದು ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಈ ಕಾರಣದಿಂದ ನಾನು ಎಲ್ಲ ಥರನೂ ಕಾಳುಗಳಾಗಿರ್ಬೋದು, ಮನೆಗೆ ಏನೇನು ದಿನಸಿ ಬೇಕು ಪ್ರತಿಯೊಂದು ಕೂಡ ತೊಗೊಬರ್ತೀನಿ. ದಿನ ದಿನ ಅಂಗಡಿಗೆ ಹೋಗಿ ತೊಗೊಬರೋದು ನನಗೂ ಇಷ್ಟ ಆಗಲ್ಲ. ಮತ್ತು ಸ್ವಿಗ್ಗಿ, ಝೊಮ್ಯಾಟೊ ನಾನು ಆ ಥರ ಯಾವುದ್ರಲ್ಲಿ ಬುಕ್ ಮಾಡೋದಿಲ್ಲ. ನಾನೇ ಹೋಗಿ ಅಂಗಡೀಲಿ ಖುದ್ದಾಗಿ ನೋಡಿ ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾತ್ರ ತೊಗೊಬರ್ತೀನಿ. ನನಗಿದು ಇನ್ಸ್ಟಾಮಾರ್ಟಲ್ಲಿ ಬುಕ್ ಮಾಡೋದು ನಂಗೆ ಅದೆಲ್ಲ ಇಷ್ಟ ಕೂಡ ಆಗಲ್ಲ. ಈ ಗುಲಾಬ್ ಜಾಮೂನ್ ನಂಗಂತೂ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ತೊಗೊಂಬಂದು ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಈ ಸಲ ತೊಗೊಬಂದೆ, ಬೈ ಒನ್ ಗೆಟ್ ಒನ್ ಇತ್ತು. ಸ್ವಲ್ಪ ನಾನು ಜಾಸ್ತಿ ಆಫರ್ ನೋಡ್ತಿದ್ದೀನಿ. ಆಫರಲ್ಲೂ ಕ್ವಾಲಿಟಿ ಚೆನ್ನಾಗಿದ್ದರೆ ಮಾತ್ರ ನಾನು ತೊಗೋತೀನಿ, ಇಲ್ಲಾಂದರೆ ತೊಗೊಳಕ್ಕಂತೂ ಹೋಗೋದಿಲ್ಲ. ಈ ಥರ ಕಸ್ತು ಇದ್ರ ಬೀಜ, ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಕುಂಬಳಕಾಯಿ ಬೀಜ, ಇದನ್ನೆಲ್ಲ ತೊಗೊಬಂದಿದ್ದೀನಿ. ಯಾಕಪ್ಪ ಅಂದರೆ ಈ ಸಲದಿಂದ ನಾನು ಡಯಟ್ ಮೇಂಟೈನ್ ಮಾಡೋಣ ಅಂತ ತುಂಬಾ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ ಬರ್ತಾ ಬರ್ತಾ. ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಈ ಥರ ಎಲ್ಲ ಥರನೂ ತೊಗೊಬಂದು ಇಟ್ಕೊಂಡಿದ್ದೀನಿ. ಅದು ಯಾವಾಗ ಡಯಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಚಿಯಾ ಸೀಡ್ಸು, ಎಲ್ಲ ಥರ ಡ್ರೈ ಫ್ರೂಟ್ಸು ಪ್ರತಿಯೊಂದು ತೊಗೊಬಂದು ಇಟ್ಕೊಂಡಿದ್ದೀನಿ. ಹಾಗೆ ಬ್ರೌನ್ ಶುಗರ್ ಕೂಡ ತೊಗೊಬಂದಿದ್ದೀನಿ. ಅದು ಯಾಕೆ ತೊಗೊಂಡಿದ್ದೀನಿ ಅಂತ ಗೊತ್ತಿಲ್ಲ, ಬಟ್ ಅದು ಕೂಡ ಯೂಸ್ ಮಾಡೋಣ ಹೆಂಗಾದರೂ ಮಾಡಿ ಸ್ವಲ್ಪ ಅದನ್ನು ಬ್ರೌನ್ ಶುಗರ್ ಸ್ವೀಟ್ ನೋಡೋಣ ಹೆಂಗಿರುತ್ತೆ. ಫಸ್ಟ್ ಟೈಮ್ ಇದು ನನಗೋಸ್ಕರ ತೊಗೊಂಡಿರೋದು. ಅದಾದಮೇಲೆ ಬೆಲ್ಲದ ಪುಡಿ ಪೌಡರು, ಅವನ ಪಾಪುಗೆ ನಾನು ಸಕ್ಕರೆ ಅದೇ ಥರ ಯೂಸ್ ಮಾಡಲ್ಲ, ಹಾಲಿಗೆ ಎಲ್ಲ ಬೆಲ್ಲದ ಪೌಡರ್ ಹಾಕ್ತೀನಿ. ಹಾಗೆ ಎಲ್ಲ ಎತ್ತಿಡ್ಬೇಕಾದ್ರೆ ಇದೊಂದು ಹೊಡೆದೋಗ್ಬಿಡ್ತು, ತುಂಬಾ ಬೇಜಾರಾಯಿತು. ತುಂಬ ಬೇಜಾರು ಅನ್ನೋದಕ್ಕಿಂತ ಅದರೊಳಗಡೆ ಎಲ್ಲರ ಗ್ಲಾಸ್ ಪೀಸ್ ಇದ್ದರೆ ತುಂಬಾ ಇದಾಗುತ್ತೆ ಮಗುಗೆ ಅಂದ್ಬಿಟ್ಟು ಎಲ್ಲ ಅದನ್ನು ಬೇರೆ ಬಾಟಲ್ ಕಂಟೈನರ್ಗಾಗಿ ಎತ್ತಿಟ್ಟೆ. ಅದಾದಮೇಲೆ ಚಿಯಾ ಸೀಡ್ಸು, ಕುಂಬಳಕಾಯಿ ಬೀಜ, ಕುಕ್ಕುಮ ಎಲ್ಲದೂ ಎಲ್ಲದಕ್ಕೂ ಗ್ಲಾಸ್ ಜಾರ್ಗಳು ಇಟ್ಟಿದ್ದೀನಿ. ಸೊ ಅದಕ್ಕೆಲ್ಲ ಆರ್ಗನೈಸ್ ಮಾಡಿ ಎತ್ತಿಡ್ತಾ ಇದ್ದೆ. ಎಲ್ಲ ಮಲ್ಕೊಂಡಿದ್ರು ಸದ್ಯ ನನ್ನ ಮಗ ಮತ್ತು ಹಸ್ಬೆಂಡ್ ಇಬ್ಬರು ಮಲ್ಕೊಂಡಿದ್ದಾಗ ನಾನು ಈ ಥರ ವೀಡಿಯೋಸ್ ಮಾಡ್ಕೋತಾ ಇರ್ತೀನಿ. ಯಾಕೆಂತಂದರೆ ಹಸ್ಬೆಂಡ್ ಏನೂ ಮಾಡಲ್ಲ, ಬಟ್ ಮಗನ ಅವನು ಪಾಪುನ ಇಟ್ಕೊಂಡು ನನಗೆ ಈ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗೋದಿಲ್ಲ. ನಾನು ಬರ್ತೀನಿ, ನಾನು ಮಾಡ್ತೀನಿ, ನನಗೂ ಕೊಡು, ನಾನು ಹಾಕ್ತೀನಿ ಅಂತ ಹೇಳ್ತಾ ಇರ್ತೇನೆ. ಹಾಗಾಗಿ ನಾನು ಅದಕ್ಕೆಲ್ಲ ಅವ್ನು ಇಟ್ಕೊಂಡು ಈ ಥರ ವೀಡಿಯೋಸ್ ಎಲ್ಲ ನಾನು ಮಾಡೋಕ್ಕಾಗಲ್ಲ. ಅವ್ನು ಮಲಗಿದ್ದಾಗಲೇ ನನಗೆ ಏನಾರು ಕೆಲಸ, ಎಕ್ಸ್ಟ್ರಾ ಕೆಲಸ ಇದ್ದಾಗ ಮಾತ್ರ ನಾನು ಮಾಡ್ಕೋಬೋದು ಅಷ್ಟೇ. ನೀವು ಎಲ್ಲ ನಿಮ್ಮ ಮನೆಯಲ್ಲಿ ಮಕ್ಕಳು ಇಟ್ಕೊಂಡು ಯಾರ್ಯಾರೆಲ್ಲ ಹೆಂಗೆ ಹೆಂಗೆ ಕೆಲಸ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೂ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ಹೆಂಗೆ ಹೆಂಗೆ ವೀಡಿಯೋಸ್ ಮಾಡ್ತಿರ್ತಾರೆ ಅಂತ. ಅದಾದಮೇಲೆ ಪ್ರತಿ ಸಲ ನಾನು ಎಲ್ಲ ಥರದ ಪೌಡರ್ ಕೂಡ ತಂದಿದ್ದೆ. Custard powder, tasting powder, chaat masala ಎಲ್ಲನೂ ತಂದಿದ್ದೆ. ಯಾಕೆಂದರೆ ಅಪ್ಪು ಸ್ಕೂಲಿಗೆ ಹೋಗ್ತಾ ಇರ್ತಾನೆ, ಸೊ ಅವ್ನಿಗೊಂದು ಏನಾದ್ರು ವೆರೈಟಿ ವೆರೈಟಿ ಮಾಡಿಕೊಡೋಣ ಅಂತ ಹನಿ ಕೂಡ ತೊಗೊಬಂದು ಇಟ್ಕೊಂಡಿದ್ದೆ. ಇನ್ನು ಅಪ್ಪುಗೆ ಸ್ವಲ್ಪ ಇನ್ನು ತೊದಲು ತೊದಲು ಮಾತು ಬರ್ತಾಯಿದೆ, ಅವ್ನಿಗೆ ಬೆಳಗ್ಗೆ ಹೊತ್ತು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಕಿಸಾನ್ ಜಾಮು ಮತ್ತು ಬಟರ್ದು ಕಿಸಾನ್ ಜಾಮ್ ತೊಗೊಂಬಂದಿದ್ದೆ. ಅವನಿಗೆ ಬ್ರೆಡ್ ಮೇಲೆ ಹಾಕ್ಕೊಟ್ರೆ ಅದನ್ನು ತಿನ್ಕೊಂಡು, ಬ್ರೆಡ್ ಮೇಲೆ ಹಾಕ್ಕೊಟ್ರೆ ತಿನ್ಕೊಂಡು ಅದನ್ನು ಕೂಡ ಎಂಜಾಯ್ ಮಾಡ್ತಾನೆ ಅಂತ ಅದನ್ನು ತೊಗೊಬಂದು ಇಟ್ಟಿದ್ದೆ. ಬಟ್ ಅದು ಚಾಕ್ಲೇಟ್ ಫ್ಲೇವರ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬ ಜಾಸ್ತಿ ಚಾಕ್ಲೇಟ್ನ ಇಷ್ಟಪಡ್ತಾರೆ. ಹಾಗಾಗಿ ನಾನು ಅದು ಚಾಕ್ಲೇಟ್ ಫ್ಲೇವರ್ ಕೂಡ ತೊಗೊಬಂದು ಇಟ್ಟಿದ್ದೆ. ನೋಡ್ತಾ ಇರ್ಬೋದು, ಎಲ್ಲನೂ ಆರ್ಗನೈಸ್ ಮಾಡಿಟ್ಟಿದ್ದೀನಿ. ಡಯಟ್ ಸ್ಟಾರ್ಟ್ ಮಾಡೋಣ ಅಂತ ಚಿಯಾ ಸೀಡ್ಸ್ ಇರ್ಬೋದು, ಮತ್ತು ಕುಂಬಳಕಾಯಿ ಬೀಜ, ಮತ್ತು ಸೂರ್ಯಕಾಂತಿ ಬೀಜ ಪ್ರತಿಯೊಂದು ಕೂಡ ತೊಗೊಬಂದು ಇಟ್ಕೊಂಡಿದ್ದೀನಿ ಡಯಟ್ ಸ್ಟಾರ್ಟ್ ಮಾಡೋಣ ಅಂತ. ಬಟ್ ಯಾವಾಗ ನಾನು ಡಯಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಡಯಟು. ಸೊ ಆ ಡಯಟ್ ಮಾಡಿದಾಗ ನಾನು ಸಣ್ಣ ಆದಾಗ ಅಷ್ಟೇ. ಸೊ ನನ್ನ ಕಿಚನ್ನ ಈ ಥರ ಇಟ್ಕೊಂಡಿದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
ಮೊದಲೆಲ್ಲ ಎಲೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್.